ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪಿಎಫ್ ಠೇವಣಿ ಬಡ್ಡಿ ದರ ಏರಿಕೆಯಾಗಲಿದೆಯೇ? ಫೆಬ್ರವರಿ ಇಪ್ಪತ್ತೆಂಟರಂದು EPFO ಮಂಡಳಿ ಸಭೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರ ನೇತೃತ್ವದ ಕೇಂದ್ರ ಟ್ರಸ್ಟ್ಗಳ ಮಂಡಳಿ ಸಿಬಿಟಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್ಒಯ ಉನ್ನತ ನಿರ್ಧಾರ ತೆಗೆದುಕೊಳ್ಳುವ ಸಂಸ್ಥೆಯಾಗಿದೆ. ಸಂಕ್ಷಿಪ್ತವಾಗಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಎಫ್ ಬಡ್ಡಿ ದರವನ್ನು ನಿರ್ಧರಿಸಲು ಫೆಬ್ರವರಿ ಇಪ್ಪತ್ತೆಂಟರಂದು ಇಪಿಎಫ್ಒದ ಸಿಬಿಟಿ ಸಭೆ ಸೇರಲಿದೆ. ಕಾರ್ಮಿಕ ಸಚಿವರ ನೇತೃತ್ವದ ಸಿಬಿಟಿಯಲ್ಲಿ ಉದ್ಯೋಗದಾತ ಒಕ್ಕೂಟ, ಸರ್ಕಾರಿ ಪ್ರತಿನಿಧಿಗಳು ಸೇರಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ EPFO ಬಡ್ಡಿ ದರ ಎಂಟು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಹೊಸ ದರದ ನಿರ್ಧಾರಕ್ಕಾಗಿ ಕರೆಯಲಾಗುತ್ತಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷಕ್ಕೆ ಭವಿಷ್ಯ ನಿಧಿ ಠೇವಣಿಗಳ ಮೇಲಿನ ಬಡ್ಡಿ ದರವನ್ನು ನಿರ್ಧರಿಸಲು ನೌಕರರ ಭವಿಷ್ಯ ನಿಧಿ ಸಂಘಟನೆಯ EPFO ಕೇಂದ್ರೀಯ ಟ್ರಸ್ಟ್ಗಳ ಮಂಡಳಿ ಸಿಬಿಟಿ ಫೆಬ್ರವರಿ ಇಪ್ಪತ್ತೆಂಟರಂದು ಸಭೆ ಸೇರಲಿದೆ. ಈ ನಿರ್ಧಾರವು ಸಭೆಯಲ್ಲಿ ಪ್ರಮುಖ ಚರ್ಚೆಗಳಲ್ಲಿ ಒಂದಾಗುವ ನಿರೀಕ್ಷೆಯಿದೆ. ಸಭೆಯ ಅಧಿಕೃತ ಕಾರ್ಯಸೂಚಿಯನ್ನು ಇನ್ನೂ ಹಂಚಿಕೊಂಡಿಲ್ಲ. ಆದರೆ ಮಾಧ್ಯಮ ವರದಿಗಳು ಪ್ರಸಕ್ತ ಹಣಕಾಸು ವರ್ಷದ ಬಡ್ಡಿ ದರವನ್ನು ಅಂತಿಮಗೊಳಿಸುವುದು ಆದ್ಯತೆಯಾಗಿರುತ್ತದೆ ಎಂದು ಸೂಚಿಸುತ್ತವೆ. ಸಿಬಿಟಿಯ ಇನ್ನೂರ ಮೂವತ್ತೇಳನೇ ಸಭೆ ಫೆಬ್ರವರಿ ಇಪ್ಪತ್ತೆಂಟರಂದು ನಡೆಯಲಿದೆ ಎಂದು ಅಧಿಕೃತ ಸಂವಹನವು ದೃಢಪಡಿಸಿದೆ. ಇಪಿಎಫ್ನ ಸಿಬಿಟಿಯ ಇನ್ನೂರ ಮೂವತ್ತೇಳನೇ ಸಭೆ ಫೆಬ್ರವರಿ ಇಪ್ಪತ್ತೆಂಟರಂದು ನಡೆಯಲಿದೆ ಎಂದು ಬಿಸಿನೆಸ್ ಟುಡೇ ಡಾಟ್ ಇನ್ ಉಲ್ಲೇಖಿಸಿದ ಅಧಿಕೃತ ದಾಖಲೆಯಲ್ಲಿ ತಿಳಿಸಲಾಗಿದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರ ನೇತೃತ್ವದ ಸಿಬಿಟಿ ಇಪಿಎಫ್ಒದ ಉನ್ನತ ನಿರ್ಧಾರ ತೆಗೆದುಕೊಳ್ಳುವ ಸಂಸ್ಥೆಯಾಗಿದೆ. ಇದು ಉದ್ಯೋಗದಾತ ಸಂಘಗಳು, ಕಾರ್ಮಿಕ ಸಂಘಗಳು ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಅಧಿಕಾರಿಗಳ ಪ್ರತಿನಿಧಿಗಳನ್ನು ಒಳಗೊಂಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷಕ್ಕೆ EPFO ಭವಿಷ್ಯ ನಿಧಿ ಠೇವಣಿಗಳ ಮೇಲಿನ ಬಡ್ಡಿ ದರವನ್ನು ಎಂಟು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ನಿಗದಿಪಡಿಸಿತು. ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಂಟು ಪಾಯಿಂಟ್ ಒಂದು ಐದು ಪರ್ಸೆಂಟ್ರಿಂದ ಹೆಚ್ಚಾಗಿದೆ. ಮುಂಬರುವ ಸಭೆಯಲ್ಲಿ ಬಡ್ಡಿ ದರವನ್ನು ಮತ್ತಷ್ಟು ಹೆಚ್ಚಿಸಬೇಕೇ ಅಥವಾ ಬದಲಾಗದೆ ಉಳಿಯಬೇಕೇ ಎಂದು ನಿರ್ಧರಿಸಲಾಗುತ್ತದೆ. ಕೊನೆಯ ಸಿಬಿಟಿ ಸಭೆಯು ನವೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದ್ದು, ಅಲ್ಲಿ ಪಿಎಫ್ ಸೆಟಲ್ಮೆಂಟ್ಗಳ ಮೇಲಿನ ಬಡ್ಡಿ ಪಾವತಿಗಳ ಕುರಿತು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಇದಕ್ಕೂ ಮೊದಲು ಪ್ರತಿ ತಿಂಗಳ ಇಪ್ಪತ್ತೈದರಿಂದ ಅಂತ್ಯದ ನಡುವೆ ಬಡ್ಡಿ ಹಣಕಾಸು ಹಕ್ಕುಗಳನ್ನು ಪ್ರಕ್ರಿಯೆಗೊಳಿಸಲಾಗುತ್ತಿರಲಿಲ್ಲ. ಇದು ಸದಸ್ಯರಿಗೆ ಬಡ್ಡಿ ನಷ್ಟಕ್ಕೆ ಕಾರಣವಾಯಿತು. ಹೊಸ ನಿಯಮವು ಇತ್ಯರ್ಥ ದಿನಾಂಕದವರೆಗೆ ಬಡ್ಡಿಯನ್ನು ಪಾವತಿಸಲಾಗುವುದು ಎಂದು ಖಚಿತಪಡಿಸುತ್ತದೆ. ಇದು ವಿಳಂಬವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಧಿ ನಿವಾರಣೆಯನ್ನು ಸುಧಾರಿಸುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಹಿಂದಿನ ಸಿಬಿಟಿ ಸಭೆಯಲ್ಲಿ ಅನುಮೋದಿಸಲಾದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ EPFO ವಾರ್ಷಿಕ ವರದಿಯ ಪ್ರಕಾರ, ಕೊಡುಗೆ ನೀಡುವ ಸಂಸ್ಥೆಗಳ ಸಂಖ್ಯೆಯು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏಳು ಪಾಯಿಂಟ್ ಒಂದು ಎಂಟು ಲಕ್ಷದಿಂದ ಆರು ಪಾಯಿಂಟ್ ಆರು ಪರ್ಸೆಂಟ್ರಷ್ಟು ಹೆಚ್ಚಾಗಿ ಏಳು ಪಾಯಿಂಟ್ ಆರು ಆರು ಲಕ್ಷಕ್ಕೆ ತಲುಪಿದೆ. ಸಕ್ರಿಯ ಇಪಿಎಫ್ ಸದಸ್ಯರ ಸಂಖ್ಯೆಯು ಸಹ ಏಳು ಪಾಯಿಂಟ್ ಆರು ಪರ್ಸೆಂಟ್ರಷ್ಟು ಏರಿಕೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆರು ಪಾಯಿಂಟ್ ಎಂಟು ಐದು ಕೋಟಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಏಳು ಪಾಯಿಂಟ್ ಮೂರು ಏಳು ಕೋಟಿಗೆ ಏರಿಕೆಯಾಗಿದೆ. ಹೆಚ್ಚಿನ ಜನರು ಇಪಿಎಫ್ಗೆ ಕೊಡುಗೆ ನೀಡಲಿದ್ದು, ಹೆಚ್ಚಿನ ಆದಾಯದ ನಿರೀಕ್ಷೆ ಇರುವುದರಿಂದ ಲಕ್ಷಾಂತರ ಉದ್ಯೋಗಿಗಳು ತಮ್ಮ ದೀರ್ಘಕಾಲೀನ ಉಳಿತಾಯಕ್ಕಾಗಿ ಈ ಠೇವಣಿಗಳನ್ನು ಅವಲಂಬಿಸುತ್ತಿರುವುದರಿಂದ ಮುಂಬರುವ ಸಭೆಯಲ್ಲಿ ಬಡ್ಡಿದರದ ನಿರ್ಧಾರವನ್ನು ಸೂಕ್ಷ್ಮವಾಗಿ ಗಮನಿಸಲಾಗುವುದು. ಈಗ ನಡೆಯುತ್ತಿರುವ ಇಪಿಎಫ್ ಮೀಟಿಂಗ್ನಲ್ಲಿ ಹೈಯರ್ ಪೆನ್ಷನ್ ಬಗ್ಗೆ ಹಾಗೂ ಕನಿಷ್ಠ ಪಿಂಚಣಿ ವೇತನ ಹೆಚ್ಚಿಗೆ ಮಾಡುವುದರ ಬಗ್ಗೆಯೂ ಚರ್ಚಿಸಿ ಇಪಿಎಫ್ ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಇದಕ್ಕೆ ಕೇಂದ್ರ ಸರ್ಕಾರದ ನಿರ್ದೇಶನವನ್ನು ನೀಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.